ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ 15ನೇ ಕಂತಿನ ಹಣ ಯಾವ ದಿನ ಬರುತ್ತೆ, ಯಾವ ತಿಂಗಳು ಬರುತ್ತೆ, ಸರ್ಕಾರ ಏನು ಹೇಳ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಕಂಪ್ಲೀಟ್ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇವಾಗವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಎಲ್ಲ ಮಹಿಳೆಯರು ಕೇಳ್ತಾ ಇರೋ ಪ್ರಶ್ನೆ ಒಂದೇ, 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಯಾವ ದಿನದಲ್ಲಿ ಬಿಡುಗಡೆ ಆಗುತ್ತೆ ಅನ್ನೋದನ್ನೇ ಎಲ್ಲರೂ ಇವಾಗ ಕಾಯ್ತಾ ಇದ್ದಾರೆ. 14ನೇ ಕಂತಿನ ಹಣ ಸರ್ಕಾರ ಏನು ಹೇಳ್ತೋ ಅದೇ ರೀತಿಯಾಗಿ ಈ ತಿಂಗಳಲ್ಲೇ ಎಲ್ಲರ ಮಹಿಳೆಯರ ಖಾತೆಗೆ ಬಂದಿದೆ. ಸುಮಾರು 99% ಜನಕ್ಕೆ 14ನೇ ಕಂತಿನ ಹಣ ಜಮಾ ಆಗಿದೆ. ಈ ತಿಂಗಳವರಷ್ಟರಲ್ಲಿ ಯಾರಿಗಾದ್ರೂ ಬಂದಿಲ್ಲ ಅವ್ರಿಗೂ ಈ ತಿಂಗಳ ಎಂಡಿಂಗ್ ಅಷ್ಟರಲ್ಲಿ ಬಂದೇ ಬರುತ್ತೆ. ಯಾಕಂದರೆ ಎಲ್ಲರಿಗೂ ಜಮಾ ಆಗಿರೋ ಕಾರಣದಿಂದ ಯಾರಿಗೂ ಕೂಡ ಇದು ನಿಲ್ಲೋದಿಲ್ಲ. ಆದರೆ ಇವಾಗಿರೋ ಪ್ರಶ್ನೆ ಏನು ಅಂದರೆ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಪಾಪ ಹಳ್ಳಿಗಳಲ್ಲಿ ಮಹಿಳೆಯರು ಇರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಅವ್ರಿಗಂತೂ ಪಾಪ ಓದೋಕ್ಕೂ ಬರೋದಿಲ್ಲ, ಮೊಬೈಲಲ್ಲಿ ಚೆಕ್ ಮಾಡೋಕ್ಕೂ ಗೊತ್ತಾಗಲ್ಲ. ಅಂಥವ್ರು ಏನು ಮಾಡ್ತಾರೆ ಅಂದರೆ ಪ್ರತಿ ವಾರ ವಾರ ಹೋಗಿ ಬ್ಯಾಂಕ್ಗೆ ಹೋಗಿ ಅವರ ಒಂದು ಟ್ರಾನ್ಸಾಕ್ಷನ್ ಆಗಿರ್ಬೋದು, ಇಲ್ಲ ಅಲ್ಲಿರೋ ಅಧಿಕಾರಿಗಳು ಮ್ಯಾನೇಜರ್ ಹತ್ರ ಹೋಗಿ ಕೇಳ್ತಾರೆ, ಈ ರೀತಿ ಹಣ ಜಮಾ ಆಗಿದೆಯಾ ಆಗಿದೆಯಾ ಅಂತ. ಪಾಪ ಕೇಳೋರು ಸಹ ಇನ್ನೂ ಇದ್ದಾರೆ. ಆದರೆ ಸ್ವಲ್ಪ ಓದಿರೋವಂಥವ್ರು ಮೊಬೈಲಲ್ಲೇ ಚೆಕ್ ಮಾಡ್ಕೊತಾರೆ, ಅವರ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊತಾರೆ. ಪಾಪ ಹಳ್ಳಿಗಳಲ್ಲಿರೋರಿಗೆ ಇನ್ನೂ ಅದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಆದರೆ ಇಂಥವ್ರಿಗೆಲ್ಲ ಏನು ಹೇಳಬೇಕಂದ್ರೆ ಖಂಡಿತವಾಗ್ಲೂ ಇನ್ನೂ 15ನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಆದರೆ ಸಿದ್ದರಾಮಯ್ಯ ಅವ್ರು ಏನು ಹೇಳಿದರು ಅಂದರೆ ಇದೇ ತಿಂಗಳು ಜಮಾ ಮಾಡ್ತೀವಿ ಅಂದರೆ ಹಣಕಾಸು ಇಲಾಖೆ ಬಿಡುಗಡೆ ಆಗಿದೆ, ಈ ನವೆಂಬರ್ ತಿಂಗಳ ಎಂಡಿಂಗಲ್ಲೇ ಜಮಾ ಮಾಡ್ತೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದರು. ಆದರೆ ಇನ್ನೇನು ಇನ್ನೊಂದು 2 ದಿವಸದಲ್ಲಿ ನವೆಂಬರ್ ತಿಂಗಳು ಮುಗಿತಾ ಬಂತು. ಆದರೆ ಇನ್ನೂ 15ನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಆದರೆ ಒಂದಂತೂ ಹೇಳ್ಬೋದು ಏನು ಅಂದರೆ ಈ ತಿಂಗಳು ನವೆಂಬರ್ ಇನ್ನು 2 ದಿವಸದಲ್ಲಿ ಹಣ ಜಮಾ ಆಗೋದಿಲ್ಲ. ಇನ್ನೇನೇ ಜಮಾ ಆದರೂ ಡಿಸೆಂಬರ್ ತಿಂಗಳಲ್ಲೇ ಜಮಾ ಆಗೋದು. ಆದರೆ ಯಾವತ್ತಿಗೆ ಅಂತ ನಾವಿನ್ನೂ ಖಚಿತವಾಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಸರ್ಕಾರ ಯಾವತ್ತು ಬರುತ್ತೆ ಅನ್ನೋದನ್ನು ಖಚಿತವಾಗಿ ಹೇಳದೇ ಇರೋ ಕಾರಣ ನಾವು ಹೇಳೋಕ್ಕಾಗಲ್ಲ. ಆದರೆ ಒಂದು ಅಂದಾಜು ಮೇಲೆ ಹೇಳ್ಬೋದು ಏನು ಅಂದರೆ DBT push ಆ ಪ್ರೋಸೆಸ್ ಎಲ್ಲ ನಡೆದು ನಿಮಗೆ ಡಿಸೆಂಬರ್ ಮೊದಲನೇ ವಾರ ಇಲ್ಲ ಎರಡನೇ ವಾರದಲ್ಲಿ ನಿಮಗೆ 15ನೇ ತಿಂಗಳ ಹಣ ಖಂಡಿತವಾಗೂ ಬರುತ್ತೆ. ಕಾರಣ ಏನಂದರೆ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದ್ದಾರೆ ಏನು ಅಂದರೆ ಈ ಹಣಕಾಸು ಇಲಾಖೆ ಹಣನ ಬಿಡುಗಡೆ ಮಾಡಿರೋದ್ರಿಂದ ಅದು 15ನೇ ಕಂತಿನ ಹಣ ಆಲ್ರೆಡಿ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿದೆ. ಅದು ಎಲ್ಲರ ಒಂದು ಜನಗಳ ಖಾತೆಗೆ ಹೋಗೋ ಪ್ರೋಸೆಸ್ ಮಾತ್ರ ಇವಾಗ ನಡಿಬೇಕಾಗಿದೆ. ಮತ್ತು ಸರ್ಕಾರ ಇವಾಗ DBT fast ವರ್ಷನ್ನ ಮಾಡ್ತಾ ಇರೋದ್ರಿಂದ ಇನ್ನು ಹಣ ಜಮಾ ಆಗೋದಲ್ಲಿ ಡಿಲೇ ಆಗೋದಿಲ್ಲ ಅನ್ನೋದನ್ನು ಸಹ ಇವಾಗ ಸರ್ಕಾರ ಮಾಹಿತಿನ ಕೊಟ್ಟಿದೆ. ನೋಡಬೇಕು ಯಾವತ್ತು ಜಮಾ ಆಗುತ್ತೆ, ಮೊದಲನೇ ವಾರನೋ ಇಲ್ಲ ಎರಡನೇ ವಾರನೋ ಅಂತ ನಾವು ಇವಾಗ ಕಾದು ನೋಡಬೇಕಾಗಿದೆ. ಹಾಗೆ ಇನ್ನೊಂದೇನು ಅಂದರೆ, ನಿಮ್ಮ ಒಂದು 14ನೇ ಕಂತಿನ ಹಣ ಆಗಿರ್ಬೋದು, ಇಲ್ಲ ಪೆಂಡಿಂಗ್ ಹಣಗಳು ಅಂದರೆ 11, 12, 13 ಕಂತಿನ ಈ ರೀತಿಯಾಗಿ ಹಣ ನಿಮಗೇನಾದ್ರು ಜಮಾ ಆಗಿಲ್ಲ ಅಂದರೆ ನೀವು ನಿಮ್ಮ gruhalakshmi ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನಿಮ್ಮ ಒಂದು BPL card ರದ್ದಾಗಿದ್ದರೂ ಸಹ ಕೆಲವೊಮ್ಮೆ ನಿಮ್ಮ ಒಂದು ಪೆಂಡಿಂಗ್ ಹಣ ಬಂದಿರೋಲ್ಲ. ಆದ್ದರಿಂದ ನಿಮ್ಮ ಒಂದು BPL card status ಆಗಿರ್ಬೋದು, ಇಲ್ಲ gruhalakshmi ಸ್ಟೇಟಸ್ನ ನೀವು ಚೆಕ್ ಮಾಡ್ಕೊಳ್ಳೋದು ಅತ್ಯಗತ್ಯವಾಗಿದೆ. ಮತ್ತು ನಿಮ್ಮ ಒಂದು ಬ್ಯಾಂಕ್ eKYC ಆಗಿಲ್ಲದೆ ಇದ್ರೂ ಸಹ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಡಿಆಕ್ಟಿವೇಟ್ ಆಗಿರುತ್ತೆ. ಸೊ ಆವಾಗಲೂ ಸಹ ಈ ಸರ್ಕಾರದ ಜಮೆ ಆಗುವಂಥ 2000 ರೂಪಾಯಿ ನಿಮಗೆ ಜಮಾ ಆಗ್ತಾ ಇರೋದಿಲ್ಲ. ಸೊ ಈ ಎಲ್ಲ ಸಮಸ್ಯೆ ಏನಾಗಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಳೋದ್ರ ಮೂಲಕ ಏನು ಈ ಪೆಂಡಿಂಗ್ ಹಣ ಯಾಕೆ ಬರ್ತಾ ಇಲ್ಲ ಅದನ್ನು ನೀವು ತಿಳ್ಕೊಬೋದು. ಇದನ್ನು ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ತಿಳ್ಕೊಬೋದು, ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳೋದ್ರ ಮೂಲಕ ಪೆಂಡಿಂಗ್ ಹಣಗಳು ಏನಕ್ಕೆ ಬರ್ತಾರೆ ಅನ್ನೋ ಕಾರಣ ತಿಳ್ಕೊಂಡ್ರೆ ನಿಮ್ಮ ಒಂದು ಮುಂದಿನ ಅಂದರೆ gruhalakshmi 15ನೇ ಕಂತಿನ ಹಣ ನಿಮಗೆ ಬಂದೇ ಬರುತ್ತೆ. ಇಲ್ಲ ಅಂದರೆ ಅದು ಕೂಡ ನಿಮಗೆ ಬರೋದಿಲ್ಲ. ಮತ್ತು ಇನ್ನೊಂದು TV ಮಾಧ್ಯಮದಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಈಗ BPL card ರದ್ದಾದಾಗ ಎರಡು ಮಾನದಂಡಗಳನ್ನು ಮಾತ್ರ ಇವಾಗ ನೋಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯ ಅವರೇ ಅದನ್ನು ಚೇಂಜ್ ಮಾಡಿದ್ರು. ಬಹಳಷ್ಟು ಮಾನದಂಡ ಇತ್ತು, ನಂತರ ಅದನ್ನು ಚೇಂಜ್ ಮಾಡಿದ್ರು. ಏನು ಅಂದರೆ, IT return ಯಾರು ಮಾಡ್ತಾರೋ ಮತ್ತು ಗೌರ್ಮೆಂಟ್ ಜಾಬ್ ಯಾರು ಇರ್ತಾರೋ ಅವರದ್ದು ಮಾತ್ರ ರದ್ದು ಮಾಡಬೇಕು, ಅಂದರೆ APL ಕಡೆ ಕನ್ವರ್ಟ್ ಮಾಡಬೇಕು ಅಂತ ಮಾನದಂಡನ ಇಟ್ಟಿದ್ದಾರೆ. ಆದರೆ gruhalakshmiಗೆ ಮಾತ್ರ ಯಾಕೆ GST file ಮಾಡೋರನ್ನ ಕೊಡಬಾರ್ದು ಅಂತ ಒಂದು ಮಾನದಂಡ ಇಟ್ಟಿದ್ದಾರಲ್ಲ. ಇವಾಗ ಮಹಿಳೆಯರು ಅಂದರೆ ಸುಮಾರು 1 ಲಕ್ಷಕ್ಕೂ ಅಧಿಕ ಮಹಿಳೆಯರು ಇವಾಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಒಂದು ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ದಾರೆ. BPL ಕಾರ್ಡ್ಗೆ ಒಂದು ರೀತಿಯ ಮಾನದಂಡ ಇಟ್ಟಿದ್ದೀರಾ, gruhalakshmiಗೆ ಯಾಕೆ ಒಂದು ರೀತಿ ಮಾನದಂಡ ಇಟ್ಟಿದ್ದೀರಾ? GST ಕಟ್ಟೋರೆಲ್ಲ ಯಾರೂ ಬಹಳ ಶ್ರೀಮಂತರಲ್ಲ, ಸಣ್ಣ ಸಣ್ಣ ವ್ಯಾಪಾರ ಉದ್ಯಮಗಳನ್ನು ಮಾಡ್ಕೊಂಡಿರೋರು. ಆದ್ದರಿಂದ GST ಕಟ್ಟೋರ್ನು ಸಹ ಕನ್ಸಿಡರ್ ಮಾಡಿ ಅಂತ ಒಂದು ಮನವಿನ ಮಾಡ್ಕೊಂಡಿದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಅದನ್ನು ಅಪ್ರೂವ್ ಮಾಡ್ತಾರೋ ಇಲ್ವೋ. ಅಪ್ರೂವ್ ಮಾಡಿದ್ರೆ GST ಕಟ್ಟೋರಿಗೂ ಸಹ ಹಣ ಬರೋ ಸಾಧ್ಯತೆಗಳಿರುತ್ತೆ. ಆ ರೀತಿಯ ಒಂದು ಅಪ್ಡೇಟ್ ಬಂದರೆ ಆ ಅಪ್ಡೇಟನ್ನು ಸಹ ನಮ್ಮ ಚಾನಲಲ್ಲಿ ಖಂಡಿತ ನಾನು ಕೊಡ್ತೀನಿ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಷನ್ನು ಬರುತ್ತೆ. ಸೊ ನೀವು ಎಲ್ಲ ರೀತಿಯ ಒಂದು gruhalakshmi ಯೋಜನೆಯ ಅಪ್ಡೇಟ್ಗಳನ್ನು ಯಾವುದೇ ಮಿಸ್ ಮಾಡ್ಕೊಳ್ದಿರ ಪಡ್ಕೋಬೋದು.
ಸೊ ಹೀಗಾಗಿ ನಿಮಗೆ ಇವಾಗ 15ನೇ ಕಂತಿನ ಹಣದ ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಷನ್ ಸಿಕ್ಕಿದೆ ಅನಿಸುತ್ತೆ, ಯಾವಾಗ ಬಿಡುಗಡೆ ಆಗ್ಬೋದು ಅಂತ. ಸೊ ಇದಾಗಿತ್ತು ಇವತ್ತಿನ gruhalakshmi ಯೋಜನೆಯ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಇದೇ ರೀತಿಯಾದಂಥ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.